ನಮಸ್ತೆ ಆತ್ಮೀಯ ಬಾಂಧವರೇ, ಈ ದಿನ ಒಂದು ಬಹಳ ಪ್ರಮುಖವಾದಂಥ ವಿಚಾರಧಾರೆಯನ್ನು ತಗೊಂಬರ್ತಾ ಇದ್ದೀನಿ. ಅದು ಪ್ರಮುಖ ಆಯೋಗಗಳು ಹಾಗೂ ಸಂಸ್ಥೆಗಳು. ಹಾಗಾದರೆ ಈ ವಿಡಿಯೋ SDA, FDA, RRB, 68 CET ಹೀಗೆ ಹತ್ತು ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಅನುಕೂಲವಾದಂಥ ಸಮಗ್ರ ಮಾಹಿತಿಯನ್ನು ಹೊತ್ತರ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮೊದಲ ಬಾರಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಇಂಥ ವೀಡಿಯೋಗಳಿಗಾಗಿ ಕಾಯ್ತಾ ಇರಿ ಸ್ನೇಹಿತರೆ. ಹಾಗೆಯೇ ನಮ್ಮ ವಾಟ್ಸಾಪ್ ಗ್ರೂಪ್ಗಳು, ಫೇಸ್ಬುಕ್ ಗ್ರೂಪು ಹಾಗೆ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಬೇಕು ಅಂದರೆ 9900184822 ನಂಬರ್ಗೆ ಒಂದು ಜಸ್ಟ್ ವಾಟ್ಸಾಪ್ ಮೆಸೇಜ್ ಹಾಕಿದರೆ ಸಾಕು ಸ್ನೇಹಿತರೆ. ಹಾಗಾದರೆ ಮೊದಲ ನಾವು ತಿಳ್ಕೊಳ್ತಾ ಇರೋದು ಯಾವುದು? National Commission for Scheduled Caste ಅಂತ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ. ನೋಡಿ, 2004 ಫೆಬ್ರವರಿ 20ರಂದು ಇದು ಸ್ಥಾಪನೆ ಆಗುತ್ತೆ. ಹಾಗಾದರೆ ಇದರ ಅಧ್ಯಕ್ಷರು, ಆಗಿನ ಅಧ್ಯಕ್ಷರು ಯಾರಿದ್ದರು ಅಂದರೆ ಸೂರಜ್ ಬಾನ್ ಅವರು ಆಗಿನ ಅಧ್ಯಕ್ಷರಿದ್ದರು. ಹಾಗೆಯೇ ಸ್ಥಾಪನೆಗೆ ಸಂಬಂಧಿಸಿದಂಥ ವಿಧಿ 338ನೇ ವಿಧಿ ಅನ್ವಯ ಇದರ ಸ್ಥಾಪನೆ ಆಗಿದೆ. ಹಾಗೆಯೇ ಪ್ರಸ್ತುತ ಅಧ್ಯಕ್ಷರು, ಈಗ ಸದ್ಯಕ್ಕೆ ಇರುವಂಥ ಅಧ್ಯಕ್ಷರು ರಾಮ್ ಶಂಕರ್ ಕಟಾರಿಯಾ ಅವರು. ಇವರು ಐದನೇ ಅಧ್ಯಕ್ಷರಾಗಿದ್ದಾರೆ. 2017ರ ಮೇಯಿಂದ ಇದ್ದಾರೆ. ನೋಡಿ, ತಮಗೆ ಗೊತ್ತಾಗ್ತಾ ಇದೆ, ಪ್ರೊಫೆಸರ್ ರಾಮ್ ಶಂಕರ್ ಕಟಾರಿಯಾ ಅವರು. ಹಾಗೆಯೇ ಶ್ರೀ ಮುರುಗನ್ ವೈಸ್ ಚೇರ್ಮನ್ ಅವರು ಕೂಡ NSC. ಇದನ್ನು ಶಾರ್ಟಾಗಿ ಏನಂತಾರೆ? National Commission for Scheduled Caste, NSC ಅಂತ ಹೇಳ್ತಾರೆ. ಹಾಗಾದರೆ ಇನ್ನಿತರರ ಬಗ್ಗೆ ಮಾಹಿತಿ ತಿಳಿಯೋದಕ್ಕೆ ಆಸಕ್ತಿ ಏನು ಇದೆಯಲ್ಲ ಸ್ನೇಹಿತರೆ? ಹಾಗಾಗಿ ಕೊನೆಯವರೆಗೂ ನೋಡಿ. ನೋಡಿ, National Commission for Scheduled Tribe. ನೋಡಿ, ಆರಂಭದಲ್ಲಿ SC commission ಅಂಡರಲ್ಲೇ ST commission ಕೂಡ ವರ್ಕ್ ಮಾಡ್ತಾಯಿತ್ತು. ಆದರೆ ಮಾರ್ಚ್ 2004ರಂದು ಇದಕ್ಕೆ ಒಂದು ಪ್ರತ್ಯೇಕ ವ್ಯವಸ್ಥೆಯನ್ನು ಮಾಡಲಾಯಿತು, ಮಾರ್ಚ್ 2004ರಂದು. ಹಾಗಾದರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ನೋಡಿ, ಆರಂಭದಲ್ಲಿ ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು ಅಂದರೆ ಕನ್ವರ್ ಸಿಂಗ್ ಅವರು ಅಧ್ಯಕ್ಷತೆ ವಹಿಸಿದ್ರು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಇದೆ. ಇದು 338ನೇ ವಿಧಿಯ ಅನ್ವಯ ಏನಾಗಿದೆ? ರಚಿತವಾಗಿದೆ. ಇದು ಕೂಡ 338ನೇ ವಿಧಿಯ ಅನ್ವಯ. ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಇದೆ ಸ್ನೇಹಿತರೆ. ಇದರ ಕೇಂದ್ರ ಕಚೇರಿ ನವದೆಹಲಿ. ಹಾಗೆಯೇ ಇದರ ಈಗಿನ ನಂದಕುಮಾರ್ ಸಾಯಿ ಅವರು 2019ರಲ್ಲೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಂದಕುಮಾರ್ ಸಾಯಿ 2017ರಿಂದನೂ ಕೂಡ ಅವರು ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಇದು ಯಾವುದರ ಅಂಡರಲ್ಲಿ ಕೆಲಸ ಮಾಡುತ್ತೆ ಅಂದರೆ, ಅದರ ಚೇರ್ಪರ್ಸನ್ ಯಾರಿರ್ತಾರೆ, ಆನರಬಲ್ ವೈಸ್ ಚೇರ್ಪರ್ಸನ್ ಯಾರಿದ್ದಾರೆ ಅಂತಂದರೆ ಅನುಸೂಯ ಉಕೆ. ಇವರು ಏನಿದ್ದಾರೆ? ಚೇರ್ಪರ್ಸನ್, ವೈಸ್ ಚೇರ್ಪರ್ಸನ್ ಇದ್ದಾರೆ. ಮೇನ್ ಚೇರ್ಪರ್ಸನ್, ಹೆಡ್ ಚೇರ್ಪರ್ಸನ್ ಯಾರು ಅಂತಂದರೆ ಆನರಬಲ್ ನಂದಕುಮಾರ್ ಸಾಯಿ ಅವರು. ಗೊತ್ತಾಯ್ತಲ್ಲ ಸ್ನೇಹಿತರೆ? ಇಂಟ್ರೆಸ್ಟಿಂಗ್ ಇದೆಯಾ? ಹಾಗೆ ನ್ಯಾಷನಲ್ ಕಮಿಷನ್ ಫಾರ್ ವಿಮಿನ್ ಇದೆ. ಇದು ರಾಷ್ಟ್ರೀಯ ಮಹಿಳಾ ಆಯೋಗ. ದೇಶದ ಮಹಿಳೆಯರ ಶೋಷಣೆಯನ್ನು ತಡೆಯೋಕ್ಕೋಸ್ಕರ, ಅವರ ಸಬಲೀಕರಣಕ್ಕೋಸ್ಕರ ಇರುವಂತಹ ಅತ್ಯುನ್ನತ ಸಂಸ್ಥೆ. ಸುಮಾರು ಕೆಲಸವನ್ನು ಮಾಡ್ತಾ ಇದೆ. ಇದರ ಪ್ರಸ್ತುತ ಅಧ್ಯಕ್ಷರು ರೇಖಾ ಶರ್ಮಾ ಅವರಿದ್ದಾರೆ. ಅವ್ರ ಬಗ್ಗೆ ಹೇಳ್ತೀನಿ. ಇದು ಯಾವಾಗ ಸ್ಥಾಪನೆ ಆಯಿತು ಅಂದರೆ ಜನವರಿ 31, 1992ರಲ್ಲಿ ಇದರ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಹಾಗೆಯೇ ಇದು ರಾಷ್ಟ್ರೀಯ ಮಹಿಳಾ ಆಯೋಗ ಕಾಯ್ದೆ 1990ರ ಕಾಯ್ದೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದರ ಅಧಿಕಾರಾವಧಿ ಅಂದರೆ ಇದರ ಅಧ್ಯಕ್ಷರ ಅಧಿಕಾರಾವಧಿ 3 ವರ್ಷ. ಮೊದಲ ಅಧ್ಯಕ್ಷರು ಜಯಂತಿ ಪಟ್ನಾಯಕ್ ಇದ್ದರು. ಈಗ ರೇಖಾ ಶರ್ಮಾ ಅವರಿದ್ದಾರೆ. ಮೇಡಮ್ ಅವರ ಫೋಟೋ ಇಲ್ಲಿದೆ ನೋಡಿ. ರೇಖಾ ಶರ್ಮಾ ಅವರು ಮಿಡಲಲ್ಲಿ ಕೂತಿದ್ದಾರೆ. ಹಾಗೆಯೇ ಕರ್ನಾಟಕದಲ್ಲೂ ಕೂಡ ಮಹಿಳಾ ಆಯೋಗ ಇದೆ. 1990ರಲ್ಲಿ, 96ರಲ್ಲಿ ಇದರ ಸ್ಥಾಪನೆ ಆಯಿತು ಕರ್ನಾಟಕ ಮಹಿಳಾ ಆಯೋಗ. ಇದು ಕೇಂದ್ರ ಕಚೇರಿ ಬೆಂಗಳೂರಲ್ಲಿ ಸಹಜವಾಗಿ ಇರಬೇಕಾದದ್ದು. 1995ರ ಕಾಯ್ದೆ ಅನ್ವಯ, ಯಾವುದು? ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಕಾಯ್ದೆ ಅನ್ವಯ ಇದು ಸ್ಥಾಪನೆ ಆಗಿದೆ. ಇವರ ಅಧ್ಯಕ್ಷರ ಅವಧಿನೂ ಕೂಡ 3 ವರ್ಷ. ಹಾಗೆಯೇ ಈಗ ಕಾರ್ಯನಿರ್ವಹಿಸ್ತಿರೋರು ನಾಗಲಕ್ಷ್ಮಿ, ಕುಮಾರಿ ನಾಗಲಕ್ಷ್ಮಿ ಬಾಯಿಯವರು MA economics LLB ಮಾಡಿದ್ದಾರೆ. ಹಾಗೆಯೇ ಶ್ರೀ ಕೆ ಪಾರ್ವತಿ ತಿಮ್ಮಯ್ಯ ಅವರು ಮೆಂಬರ್ ಆಫ್ ಸೆಕ್ರೆಟರಿ ಇದ್ದಾರೆ. ಹಾಗಾದರೆ ಮುಂದೆ ಹೋಗೋಣ ಸ್ನೇಹಿತರೆ. National Commission for Backward Classes, ರಾಷ್ಟ್ರೀಯ ಹಿಂದುಳಿದ ಆಯೋಗ ಏನಿದೆ, ವರ್ಗಗಳ ಆಯೋಗ, ಇದ್ರ ಬಗ್ಗೆ ತಿಳಿಯೋಣ. ಇದು ಕೂಡ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಈಗಿನ ಅಧ್ಯಕ್ಷರು ಯಾರು ಅಥವಾ ಯಾವಾಗ ಸ್ಥಾಪನೆ ಆಯಿತು, ಮೊದಲ ಅಧ್ಯಕ್ಷರು ಯಾರು, ಇದ್ರ ಮೇಲೆ ಪ್ರಶ್ನೆ ಕೇಳ್ತಾರೆ. ಹಾಗೆಯೇ ಯಾವ ಕಾಯ್ದೆಯ ಅಂಡರಲ್ಲಿ ಇದನ್ನು ಸ್ಥಾಪನೆ ಆಗಿದೆ, ಇದ್ರ ಮೇಲೆ ಪ್ರಶ್ನೆಗಳು ಬರುತ್ತೆ. ಇದ್ರ ಮೇಲೆ ಕಡ್ಡಾಯ 1ರಿಂದ 2 ಅಂಕದ ಪ್ರಶ್ನೆಗಳು ಬಂದೇ ಬರುತ್ತೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ, ಇದರಲ್ಲಿ ನೋ ಡೌಟ್ ಅಟ್ ಆಲ್. ಹಾಗಾದರೆ ಇದು ಸ್ಥಾಪನೆ ಯಾವಾಗಾಯಿತು ಅಂದರೆ ಆಗಸ್ಟ್ 14, 1993ಯಲ್ಲಿ ಇದರ ಸ್ಥಾಪನೆ ಆಯಿತು, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ. ಇದರ ಕೇಂದ್ರ ಕಚೇರಿ ಡೆಲ್ಲಿಯಲ್ಲಿದೆ. ಅಧಿಕಾರಾವಧಿ ಅಧ್ಯಕ್ಷರದು ಕಮಿಟಿದು ಯಾವಾಗಿರುತ್ತೆ? 3 ವರ್ಷ ಇರುತ್ತೆ. ಇದು 340ನೇ ವಿಧಿಯ ಅನ್ವಯ ಇದರ ಸ್ಥಾಪನೆ ಆಗಿದೆ. ಮೊದಲ ಅಧ್ಯಕ್ಷರು ಯಾರಾಗಿದ್ದರು? ನ್ಯಾಯಮೂರ್ತಿ RN Prasad ಅವರು ಆಗಿದ್ದರು. ಹಾಗಾದರೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ಇದು ನೋಡಿ, ಇದನ್ನು ವಾಚ್ ಡಾಗ್ ಅಂತಾರೆ. ಅಂದರೆ ಮಾನವ ಹಕ್ಕುಗಳ ಆಯೋಗ ಏನಿದೆ ಇದು ಕಾವಲು ನಾಯಿ ಇದೆ. ಮಾನವ ಹಕ್ಕುಗಳನ್ನು ಕಾಯುವಂಥ ಕಾವಲು ನಾಯಿ, watch dog of human rights in India ಅಂತ ಇದನ್ನು ಕರೀತಾರೆ. ಹಾಗಾದರೆ ಇದು ಯಾವ ಸ್ಥಾಪನೆ ಆಯಿತು? ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆಯಲ್ಲ, ಇದು ಅಕ್ಟೋಬರ್ 2, 1993ರಲ್ಲಿ ಇದರ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಇದನ್ನು ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆಗೋಸ್ಕರನೇ, ರಕ್ಷಣಾ ಕಾಯ್ದೆ ಅನ್ವಯ ಇದನ್ನು 1993ರ ರಕ್ಷಣಾ ಕಾಯ್ದೆ ಏನಿದೆಯಲ್ಲ ಅದರ ಅನ್ವಯ ಇದರ ಸ್ಥಾಪನೆ ಆಗಿದೆ. ಇಲ್ಲಿ ಓರ್ವ ಅಧ್ಯಕ್ಷರಿರ್ತಾರೆ, 4 ಜನ ಕಾಯಂ ಸದಸ್ಯರು ಇರ್ತಾರೆ, ಹಾಗೆ 3 ಜನ ಪದ ನಿಮಿತ್ತ ಸದಸ್ಯರು, ಒಬ್ಬ ಕಾರ್ಯದರ್ಶಿ ಇರ್ತಾನೆ. ಪ್ರಧಾನಮಂತ್ರಿಗಳ ಅಧ್ಯಕ್ಷತೆ, ಒಂದು ಅಧ್ಯಕ್ಷತೆಯ ಮೇಲೆ ಒಂದು ನೇಮಕಾತಿ ಒಂದು ಸಮಿತಿ ಇರುತ್ತೆ. ಆ ನೇಮಕಾತಿ ಸಮಿತಿಯ ಶಿಫಾರಸಿನ ಅನ್ವಯ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಮೊದಲ ನ್ಯಾಯಮೂರ್ತಿಗಳು ಯಾರು ಅಂದರೆ ಅದರ ಮೊದಲ ಅಧ್ಯಕ್ಷರು ನ್ಯಾಯಮೂರ್ತಿ ರಂಗನಾಥ್ ಮಿಶ್ರಾ ಅವರಾಗಿದ್ದರು. ಪ್ರಸ್ತುತ HL ದತ್ತು ಅವರಿದ್ದಾರೆ.
ನಾನು ಈಗಲಾಗಲೇ ಹೇಳಿರೋಂಗೆ ಮಾನವ ಹಕ್ಕುಗಳ ಕಾಯುವ ಕಾವಲು ನಾಯಿ, ವಾಚ್ ಡಾಗ್ ಅಂದರೆ ಇದು. ಇವರ ಅಧಿಕಾರಾವಧಿ, ಅಧ್ಯಕ್ಷರ ಅಧಿಕಾರ 5 ವರ್ಷ ಅಥವಾ ಅವರಿಗೆ 70 ವರ್ಷ ತುಂಬೋದು, ಯಾವುದರ ಮೊದಲು ಅಲ್ಲಿ ಅದು ಕಾರ್ಯವನ್ನು ನಿರ್ವಹಿಸುತ್ತೆ. ಹಾಗೆ ಕರ್ನಾಟಕದ ಬಗ್ಗೆ ತಿಳಿಯೋಣ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಇದು ಸ್ಥಾಪನೆಯಾಗಿದ್ದು ಜುಲೈ 25, 2007ರಲ್ಲಿ. ಕೇಂದ್ರ ಕಚೇರಿ ಬೆಂಗಳೂರು. ಮೊದಲ ಅಧ್ಯಕ್ಷರು ನ್ಯಾಯಮೂರ್ತಿ ಸುಬ್ರಾಯ್ ರಾಮ್ ನಾಯಕ್ ಅಂತ. ಪ್ರಸ್ತುತ DH Vaghela ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದು 21ನೇ ಕಲಂನ ಅನ್ವಯ, ಅಂದರೆ ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ 21ನೇ ಕಲಂನ ಅನ್ವಯ ಇಲ್ಲಿ ಸ್ಥಾಪಿತವಾಗಿದೆ. ಬೆಂಗಳೂರಲ್ಲಿದೆ ಇದರ ಕೇಂದ್ರ ಕಚೇರಿ. ಹಾಗೆ National Commission for Minorities NCM ಏನಿದೆ, ಇದು ಎಲ್ಲಿ ಕಾರ್ಯನಿರ್ವಹಿಸುತ್ತೆ, ಇದರ ಕೇಂದ್ರ ಕಚೇರಿ ಯಾವುದು, ಅಧ್ಯಕ್ಷರು ಯಾರು ಅನ್ನೋದನ್ನು ತಿಳಿಯೋಣ. ನೋಡಿ, ಇದು 1997ರಲ್ಲಿ ಸ್ಥಾಪನೆ ಆಗಿದೆ. ಹಾಗೆ ಇದು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಹಕ್ಕುಗಳ ಕಾಯ್ದೆ ಏನಿದೆ ನೋಡಿ, ಇದರ ಅನ್ವಯ ಇದು ಸ್ಥಾಪನೆ ಆಗಿದೆ. ಯಾವುದು? ಅಲ್ಪಸಂಖ್ಯಾತರ ಆಯೋಗ. ಹಾಗಾದರೆ ಇದು 1997ರ ಕಾಯ್ದೆ ಏನಿತ್ತಲ್ಲ, ಆ ಕಾಯ್ದೆ ಅನ್ವಯ ಸ್ಥಾಪಿತವಾಗಿದೆ. ಹಾಗೆ ನೋಡಿದರೆ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಅಧ್ಯಕ್ಷರ ಅಧಿಕಾರಾವಧಿ 3 ವರ್ಷ ಇರುತ್ತೆ. ಹಾಗೆ ಇದು ರಾಷ್ಟ್ರೀಯ ಮಟ್ಟದಲ್ಲಿ ಅಲ್ಪಸಂಖ್ಯಾತರ ಒಂದು ಹಕ್ಕುಗಳ ರಕ್ಷಣೆ ಮಾಡುತ್ತೆ. ಅದರಲ್ಲೂ ಕೂಡ ಡಿಸೆಂಬರ್ 18 ಅವರು ರಾಷ್ಟ್ರೀಯ ಅಲ್ಪಸಂಖ್ಯಾತರ ದಿನ ಅಂತ ಆಚರಿಸಲಾಗುತ್ತೆ. ಇದು ಚೆನ್ನಾಗಿ ನೆನ್ಪಿಡ್ಬೋದು. ಇದು GKಯಲ್ಲಿ ಬರುವಂಥ ಒಂದು ಪ್ರಮುಖವಾದಂತಹ ಅಂಶವಾಗಿದೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಹಾಗೆಯೇ ಈಗಿನ ಪ್ರಸ್ತುತ ಅಧ್ಯಕ್ಷರ ಬಗ್ಗೆ ನೋಡೋಣ. ಸೈಯದ್ ಗೊಯ್ರುಲ್ ಹಸನ್ ರಿಜ್ವಿ ಇವರು ಚೇರ್ಮನ್ ಇದ್ದಾರೆ. ಮುಖ್ತಾರ್ ಅಬ್ಬಾಸ್ ನಖ್ವಿ ಇವರೇನೆಂದರೆ Honourable Minister for Minority Affairs, ಈ ಮೈನಾರಿಟಿ ಅಫೇರ್ಸ್ ಇದೆ, ಅಲ್ಪಸಂಖ್ಯಾತರ ಒಂದು ಸಚಿವಾಲಯ ಇದೆ, ಅದರ ಅಂಡರಲ್ಲಿ ಈ ಈ ಈ ಇದು ಏನು ಮಾಡುತ್ತೆ, ಕೆಲಸವನ್ನು ನಿರ್ವಹಿಸುತ್ತೆ. ಹಾಗಾದರೆ ಮುಂದೆ ಹೋಗೋಣವಾ? ನೋಡಿ, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ ಹೇಳ್ತಾರೆ. ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಏನು ಮಾಡುತ್ತೆ, ಇದರ ಸ್ಥಾಪನೆ ಯಾಕಾಯಿತು ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಇದ್ರ ಬಗ್ಗೆ ತಿಳಿಯೋಣ. ಇದನ್ನು ಕೇಂದ್ರ ಜಾಗೃತ ಆಯೋಗ ಅಂತಾರೆ. ಇದು 1964ರಲ್ಲಿ ಫೆಬ್ರವರಿ 21 ಈ ಫೆಬ್ರವರಿಯಲ್ಲಿ ಸ್ಥಾಪನೆ ಆಗಿದೆ. ಆಗ ಸನಾತಮ್ ಶ್ರೀ ಕೆ ಸನಾತನಂ ಅವರ ವರದಿ ಅನ್ವಯ ಇದು ಸ್ಥಾಪನೆ ಆಯಿತು. ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. 4 ವರ್ಷ ಅವಧಿಯಲ್ಲಿ ಇರುತ್ತೆ. ರಾಷ್ಟ್ರಪತಿಗಳಿಂದ ನೇಮಕಗೊಳ್ತಾರೆ ಇಲ್ಲಿ ಇದರ ಅಧ್ಯಕ್ಷರು. ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆ ಅಂತ ಈ ಕೇಂದ್ರ ಜಾಗೃತ ಆಯೋಗವನ್ನು ನಾವು ಕರಿಬೋದು. ಮೊದಲ ಅಧ್ಯಕ್ಷರು ನಿಟ್ಟೂರು ಶ್ರೀನಿವಾಸ ರಾಯರಿದ್ದರು. ಈಗಿನ ಅಧ್ಯಕ್ಷರು ಶ್ರೀ KV Chaudhary ಅವರು. ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನರ್ ಈಗ ಯಾರಿದ್ದಾರೆ ಅಂದರೆ ಶ್ರೀ KV Chaudhary ಅವರು. ನಿಮಗೆ ಚಿತ್ರ ಕಾಣ್ತಾ ಇದೆ.
ಹಾಗೆಯೇ ಲೋಕ್ಪಾಲ್ ನೋಡಿ, ಅಣ್ಣಾ ಹಜಾರೆ ಅವರ ಹೋರಾಟದ ಅನ್ವಯ ಲೋಕ್ಪಾಲ್ ಹಿಂದೆಯೇ ಇದರ ಕಾಯ್ದೆ ಬಂದಾದರೂ 5 ವರ್ಷಗಳ ನಂತರ ಏನಾಗ್ತಾ ಇದೆ ಅಂತಂದರೆ ಲೋಕ್ಪಾಲ್ ಅವರ ನೇಮಕ ಆಗಿದೆ. ಲೋಕ್ಪಾಲ್ ಯಾಕೆ ಮಾಡ್ತಾರೆ ಅಂತಂದರೆ ಕೇಂದ್ರದಲ್ಲಿ ಆಗುವಂತಹ ಒಂದು ಭ್ರಷ್ಟಾಚಾರವನ್ನು, ಕೇಂದ್ರ ಮಟ್ಟದಲ್ಲಿ ಆಗುವಂಥ ಭ್ರಷ್ಟಾಚಾರವನ್ನು ಹಿಡಿಯೋಕ್ಕೋಸ್ಕರ ಇರುವಂಥ ಒಂದು ಸಂಸ್ಥೆ ಇದಿದೆ. ಈ ಸಂಸ್ಥೆ ಸ್ಥಾಪನೆ 10 ಬಾರಿ ಮಸೂದೆ ಮಂಡಿಸಿದರೂ ಕೂಡ ಈ ಸಂಸ್ಥೆ ಸ್ಥಾಪನೆ ಆಗಿರಲಿಲ್ಲ. 2013ರಲ್ಲಿ ಲೋಕಾಯುಕ್ತ ಮತ್ತು ಲೋಕ್ಪಾಲ್ ಕಾಯ್ದೆ ಏನು ಬಂತು, ಸಂಸತ್ತಿನಲ್ಲಿ ಅಂಗೀಕರಿಸಲಾಯಿತು. ಅದಾದ ಎಷ್ಟು ವರ್ಷಗಳ ತರುವಾಯ ಈಗ ಒಬ್ಬರು ನೇಮಕ ಆಗಿದೆ. ಅವ್ರು ಯಾರು ಅಂತ ನೋಡ್ಬಿಡೋಣ. ಅವರು ಮತ್ತಾರು ಅಲ್ಲ, ಜಸ್ಟಿಸ್ ಪಿನಾಕಿ ಚಂದ್ರ. ಇವರು ಏನಾಗಿದ್ದಾರೆ, ಪಿನಾಕಿ ಚಂದ್ರ ಘೋಷ್ ಅನ್ನೋರು ಪ್ರಥಮ ಲೋಕಪಾಲರು ಆಗಿದ್ದಾರೆ, ಲೋಕಪಾಲ್ ಆಫ್ ಇಂಡಿಯಾ. ಅದನ್ನು ನೀವು ಚಿತ್ರದಲ್ಲಿ ತಾವು ಅವರನ್ನು ನೋಡ್ತಾ ಇದ್ದೀರಿ. ಹಾಗೆ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ 1984ರಲ್ಲಿ ಬಂತು. ರಾಮಕೃಷ್ಣ ಹೆಗಡೆಯವರ ಕಾಲದ ಅವಧಿಯಲ್ಲಿ ಬಂತು. ಅಧಿಕಾರಾವಧಿ ಆಗ 5 ವರ್ಷಗಳಿತ್ತು. ಈಗ ಅದನ್ನೆಲ್ಲ ಗಬ್ಬೆಬ್ಬಿಸಿದ್ದಾರೆ. ಲೋಕಾಯುಕ್ತರು ಅರ್ಹತೆ ಏನಿರಬೇಕು ಅಂದರೆ ಅವರು ಸುಪ್ರೀಂ ಕೋರ್ಟ್ನಲ್ಲಿ 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವ ಅನುಭವ ಇರಬೇಕು ಅರ್ಹತೆ ಅಂತ ಹೇಳ್ತಾರೆ. ಹಾಗೂ ಲೋಕಾಯುಕ್ತರಾಗೋದಕ್ಕೆ ಒಂದು 5 ವರ್ಷ ಸೇವೆ ಇದ್ದರೆ ಸಾಕು. ಇಲ್ಲಿ ಒಬ್ಬ ಲೋಕಾಯುಕ್ತರು ಹಾಗೆ ಇಬ್ಬರು ಉಪಲೋಕಾಯುಕ್ತರು ಇತ್ತು. ಈ ಸಂಸ್ಥೆ ಈಗ ಬದಲಾಗಿದೆ, ಹೆಸರನ್ನು ಬದಲಾಯಿಸಿಕೊಂಡಿದೆ. ಮತ್ತದು ಉಲ್ಟಾ ರಿವರ್ಸ್ ಗೇರಲ್ಲಿದೆ. ಏನು ಅಂತ ಇದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಎನ್.ಎಚ್. ವೆಂಕಟಾಚಲಯ್ಯವರ ಇದ್ದಾಗ ತುಂಬ ಪ್ರಬಲವಾಗಿತ್ತು. 2001 2006ರ ಆ ಸನ್ನಿಹದಲ್ಲಿ ತುಂಬಾ ಪ್ರಬಲವಾಗಿ ಕೆಲಸ ಮಾಡಿದಂಥ ಒಂದು ಸಂಸ್ಥೆ ಲೋಕಾಯುಕ್ತ ಸಂಸ್ಥೆ. ಆನಂತರ ಸಂತೋಷ್ ಹೆಗಡೆ ಅವರು ಬಂದರು 2006ರಿಂದ. ಅವ್ರ ಕಾಲದಲ್ಲೂ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದಂಥ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆ. ಆನಂತರ ಇತ್ತೀಚೆಗೆ ಹೇಳ್ಬೋದು ಕೆ. ವಿಶ್ವನಾಥ್ ಶೆಟ್ಟಿ ಅವರು 2017ರಿಂದನೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮೊದಲ ಲೋಕಾಯುಕ್ತರು AD. Kaushal ಅವರು. ಹಾಗೆ Central Bureau of Investigation CBI ಇದರ ಈಗಿನ ಡೈರೆಕ್ಟರ್ ಯಾರಾದರೆ ರಿಷಿ ಕುಮಾರ್ ಶುಕ್ಲಾ ಅವರಿದ್ದಾರೆ. ನೀವು ಚಿತ್ರದಲ್ಲಿ ನೋಡ್ಬೋದು ಋಷಿ ಕುಮಾರ್ ಶುಕ್ಲಾ ಅವರು. ಇವರು ಈಗಿನ ಅಧ್ಯಕ್ಷರು. ಇವರು 1983 IPS ಬ್ಯಾಚ್ನ ಅಧಿಕಾರಿಗಳು ಅಂತಲೇ ಹೇಳ್ಬೋದು. ಈಗ ಅವರು ಅವ್ರ ಕೈಯಲ್ಲಿ ಇದೆ. ಹಾಗಾದರೆ ಈ CBI ಬಗ್ಗೆ ತಿಳಿಯೋಣ. CBIನ ಎಲ್ಲರೂ ದೂಷಿಸ್ತಾರೆ, ಕಾರಣವೂ ಸಾಕಷ್ಟಿದೆ. ಕೇಂದ್ರ ತನಿಖಾ ದಳ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಇದನ್ನು ಕರೀತಾರೆ. ಇದು 1963 ಏಪ್ರಿಲ್ 1ರಂದು ಸ್ಥಾಪನೆ ಆಯಿತು. ಎಲ್ಲರನ್ನ ನೋಡಿ, ಏಪ್ರಿಲ್ 1 ಇದೆ, ಎಲ್ಲರನ್ನ ಮೂರ್ಖರು ಮಾಡ್ಕೊಂತ ಅಡ್ಡಾಡ್ತಾರೆ CBIಯಿಂದ. ಯಾರ್ಯಾರು ಕೇಂದ್ರದಲ್ಲಿ ಯಾರು ಸರ್ಕಾರ ಅಧಿಕಾರದಲ್ಲಿರುತ್ತೋ ಅವರ ತಾಳಕ್ಕೆ ತಕ್ಕಂತೆ ಕುಣಿಯುವ ಒಂದು ಬೊಂಬೆ ಈ CBI ಅಂತ ಹೇಳ್ಬೋದು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಸ್ಥಾಪಕ ನಿರ್ದೇಶಕರು ಅಂದರೆ ಇದರ 1963ರಲ್ಲಿ ಸ್ಥಾಪನೆ ಆದಾಗ ನಿರ್ದೇಶಕರಾಗಿದ್ದರು ಕೋಲಿ DP ಅನ್ನೋರಿದ್ದರು. ಈ ಸಂಸ್ಥೆಯ ಮುಖ್ಯ ನಿಯಂತ್ರಣವನ್ನು ಪ್ರಧಾನಮಂತ್ರಿ ಅವರ ಕಚೇರಿ ಮಾಡುತ್ತೆ. ಹಾಗಾಗಿ ಇದರ ಮೇಲೆ ಈ ಆರೋಪ ಯಾವಾಗಲೂ ಇದ್ದೇ ಇರುತ್ತೆ. ಈಗಿನ ಈಗ ಯಾರಿದ್ದಾರೆ ಅಂತ ಹೇಳಿದ್ದೀನಿ, ರಿಷಿಕುಮಾರ್ ಶುಕ್ಲಾ ಅವರು. ನೆನಪಲ್ಲಿ ಇರಲಿ ಸ್ನೇಹಿತರೆ. ಹಾಗೆಯೇ ಮತ್ತೊಂದು ಬಹಳ ಪ್ರಮುಖವಾದಂಥ ಸಂಸ್ಥೆ ಇದೆ. ಹಾಗಾದರೆ ಇದು ಯಾವ ಸಂಸ್ಥೆ, ಇದನ್ನು ಹೇಳ್ತೀನಿ ನೋಡಿ. ಈ ಸಂಸ್ಥೆ ಹೆಸರು ರಾಷ್ಟ್ರೀಯ ತನಿಖಾ ದಳ ಅಂತ ಹೇಳ್ತಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಯಾರಿದ್ದಾರೆ ಈಗ ತಮಗೆ ಗೊತ್ತಿದ್ದಾರಲ್ಲ, ಅಜಿತ್ ಕುಮಾರ್ ದೋವಲ್ ಅಂತ ಇದ್ದರು. 1998ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಬ್ರಿಜೇಶ್ ಮಿಶ್ರಾ ಅನ್ನುವಂಥ ವ್ಯಕ್ತಿಯನ್ನು ತಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ನೇಮಕ ಮಾಡ್ಕೊಂಡಿದ್ದರು. ಅವ್ರ ನಂತರ ಈಗಿನ ಪ್ರಧಾನಿ ಮೋದಿಯವರು ಅಜಿತ್ ದೋವಲ್ ಅವ್ರನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಈಗ ರಾಷ್ಟ್ರೀಯ ತನಿಖಾ ದಳ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಭಯೋತ್ಪಾದನೆ ನಿಗ್ರಹವನ್ನು ಮಾಡೋಕ್ಕೋಸ್ಕರ ಈ NSAಯನ್ನು ಸ್ಥಾಪನೆ ಮಾಡಲಾಗಿದೆ. ಇದಕ್ಕೇನಂತಾರೆ, NSA ಅಂತ ಹೇಳ್ತಾರೆ. ನ್ಯಾಷನಲ್ ಸೆಕ್ಯೂರಿಟಿ ದಳ ಗಾರ್ಡ್. ಆ್ಯಕ್ಚುಲಿ NGA ಇದೆ ಇದು, NGA national guard ತನಿಖಾ ದಳ. Actually I am not getting this point. Okay, ಏನೇ ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ರಾಷ್ಟ್ರೀಯ ತನಿಖಾ ದಳ. ಹಾಗಾದರೆ ಇದು ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಭಯೋತ್ಪಾದನೆ ನಿಗ್ರಹಕ್ಕೋಸ್ಕರ ಇದನ್ನು ಮಾಡಲಾಗಿದೆ. ಮುಂಬೈಯಲ್ಲಿ ತಾಜ್ ಹೋಟೆಲ್ ಮೇಲೆ ದಾಳಿ ಆಯಿತು. ಯಾವಾಗಾಯಿತು ಅಂತ ನೆನಪಿದೆಯಾ? 2009ರಲ್ಲಿ. ಕ್ಷಮಿಸಿ ಸ್ವಲ್ಪ, ಹಾಂ, 2009ರಲ್ಲಿ ದಾಳಿ ಆಯಿತು. ಆ ದಾಳಿಯ ನಂತರ ಏನಾಯಿತು, ರಾಜ್ ವಿನೋದ್ ರಾಜ್ ಅನ್ನೋರ ಒಂದು ಅಧ್ಯಕ್ಷತೆಯಲ್ಲಿ ಏನು ಮಾಡ್ತು, ರಾಷ್ಟ್ರೀಯ ತನಿಖಾ ದಳ ಆರಂಭ ಆಯಿತು. ರಾಜ್ ವಿನೋದ್ ರಾಜ್ ಅವರು ಪ್ರಥಮ ನಿರ್ದೇಶಕರಾಗಿದ್ದರು. ಆನಂತರ ಒಂದು ಕಾಯ್ದೆ ಕೂಡ ತರಲಾಯಿತು 2008ರಲ್ಲಿ. ಭಾರತದ ಸಂಸತ್ತಿನಲ್ಲಿ ರಾಷ್ಟ್ರೀಯ ತನಿಖಾ ದಳದ ಕಾಯ್ದೆಯ ಅನ್ವಯ ಇದರ ಸ್ಥಾಪನೆ ಆಯಿತು. ಈಗ ಮೋದಿ ವೈಸಿ ಅನ್ನೋರು ಇದರ ಮಹಾನಿರ್ದೇಶಕರಾಗಿ ಸದ್ಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಸೆಂಟ್ರಲ್ ಇನ್ಫಾರ್ಮೇಷನ್ ಆಯೋಗ ಅಂತ ಹೇಳ್ತಾರೆ, ಕೇಂದ್ರ ಮಾಹಿತಿ ಹಕ್ಕುಗಳ ಆಯೋಗ ಅಂತ ಇದೆ ನೋಡಿ. ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ ಏನೈತೆ, 2005ರಂದು 12/10/2005ರಂದು ಸ್ಥಾಪನೆ ಆಗಿದೆ. RTI ಅಂಡರಲ್ಲಿ ಇದರ ಸ್ಥಾಪನೆ ಆಗಿದೆ. RTI act 2005 ಅಂಡರಲ್ಲಿ ಇದು ಸ್ಥಾಪನೆ ಆಗಿದೆ. ಆ ರೀತಿ ನೋಡೋದಾದರೆ ಮೊಟ್ಟ ಮೊದಲ ಬಾರಿಗೆ ಮಾಹಿತಿ ಹಕ್ಕುವನ್ನು ಜಾರಿಗೆ ತಂದಂಥ ರಾಜ್ಯ ತಮಿಳುನಾಡಾಗಿದೆ. ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಇದು ಇಲ್ಲಿ ಒಂದು ಮುಖ್ಯ ಆಯುಕ್ತರಿರ್ತಾರೆ ಒಬ್ಬರು, ಅವರ ಜೊತೆಗೆ 10 ಜನ ಹೆಚ್ಚಿಲ್ಲದಂತೆ ಒಬ್ಬರು ಸದಸ್ಯರ ಒಂದು ಒಕ್ಕೂಟ ಇರುತ್ತೆ. 5 ವರ್ಷಗಳ ಅವಧಿ ಅಥವಾ 65 ವರ್ಷ ಯಾವುದು ಮೊದಲು ಆ ಅವಧಿಗೆ ಅವರು ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಇದು ಕೇಂದ್ರ ಕಚೇರಿ ನವದೆಹಲಿ ಅಂತಲೇ ಹೇಳ್ಬೋದು. ಹಾಗೆಯೇ ಕೊನೆಯದಾಗಿ ರಾಷ್ಟ್ರೀಯ ಭಾವೈಕ್ಯತಾ ಪರಿಷತ್ ಸ್ಥಾಪನೆ 1961 ದೆಹಲಿಯಲ್ಲಿದೆ. ಮೊದಲ ಸಭೆ ಇದು ನಡೆಸಿದ್ದು ಜೂನ್ 2 ಮತ್ತು 3 1962ರಲ್ಲಿ. ಅಧ್ಯಕ್ಷರು ಯೂಶಲಿ ಪ್ರಧಾನಮಂತ್ರಿಗಳಾಗಿರ್ತಾರೆ, ಹಾಗೆ ಕೇಂದ್ರ ಗೃಹ ಸಚಿವರು ಕೂಡ ಇರ್ತಾರೆ, ರಾಜ್ಯದ ಮುಖ್ಯಮಂತ್ರಿಗಳು ಇರ್ತಾರೆ, ಹಾಗೆ ರಾಜಕೀಯ ಪಕ್ಷದ ಸಾಕಷ್ಟು ನಾಯಕರು ಕೂಡ ಅಲ್ಲಿ, ವಿರೋಧ ಪಕ್ಷದ ನಾಯಕರು ಕೂಡ ಇರ್ತಾರೆ. ಹಾಗೆ UGC committee member ಕೂಡ ಇರ್ತಾರೆ. ಹೀಗೆ ಒಂದು ಪ್ರಬಲವಾದಂತಹ ರಾಷ್ಟ್ರೀಯ ಭಾವೈಕ್ಯತಾ ಪರಿಷತ್ ಇರುತ್ತೆ ಸ್ನೇಹಿತರೆ. ನೋಡಿ, ಇದುವರೆಗೂ ಕೂಡ ಮಾಹಿತಿಯನ್ನು ಕೊಟ್ಟೆ. ಈ ಮಾಹಿತಿ ತಮಗೆ ಚೆನ್ನಾಗಿದೆ ಅಂತ ಅನಿಸಿದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. That's it, thank you.